ನಮ್ಮ ಸಂಸ್ಕೃತಿಯ ಹೆಮ್ಮೆಯ ಕಲೆ yakshagana. ಒಂದು ಕಾಲದಲ್ಲಿ ಕರಾವಳಿ ಮಲೆನಾಡು ಭಾಗಗಳಲ್ಲಿ ಜನಪ್ರಿಯವಾಗಿದ್ದ yakshagana ಈಗ ಇಡೀ ಕರುನಾಡಿನಾದ್ಯಂತ ಜನಪ್ರಿಯವಾಗಿದ್ದು, ದೇಶ ವಿದೇಶಗಳಲ್ಲಿ ಈ ಕಲೆಯ ಕಂಪು ಪಸರಿಸಿದೆ. ಅಸಂಖ್ಯಾತ ಕಲಾವಿದರು ಈ ಕಲೆಯಲ್ಲಿ ವ್ಯವಸಾಯಿಗಳಾಗಿ ತಮ್ಮನ್ನು ತೊಡಗಿಸಿಕೊಂಡು ತಾವು ಮೆರೆದಿದ್ದಾರೆ, ಪ್ರೇಕ್ಷಕರಿಗೆ ಕಲಾ ಸಂತೋಷವನ್ನು ಉಣಿಸುತ್ತಾ ಬಂದಿದ್ದಾರೆ. ಇಂತಹ ಪ್ರಸಿದ್ಧ ಕಲಾವಿದರಲ್ಲಿ ಒಬ್ಬರಾದ ಪ್ರೊಫೆಸರ್ K.G. Manjunatha, Kelamane, Sagara taluk ಇವರನ್ನು ಪರಿಚಯಿಸಿಕೊಳ್ಳೋಣ ಬನ್ನಿ. ನಮಸ್ಕಾರ ಮಂಜುನಾಥ್ ಅವರೇ.
ನಮಸ್ಕಾರ ಅರುಣ್ ಅವರಿಗೆ.
ನೀವು ಈ ಕಾಲಕ್ಕೆ ಹಿರಿಯ ಕಲಾವಿದರ ಪಂಕ್ತಿಯಲ್ಲಿ ಕಾಣಿಸಿಕೊಳ್ತಾ ಇರುವವರು. ನನಗೆ ತಿಳಿದಿರುವ ಹಾಗೆ ಸುಮಾರು 45 ವರ್ಷಗಳ ನಿಮ್ಮ yakshagana ದ ಅನುಭವ ಅಂದರೆ ಬಹಳಷ್ಟು ಜನ ಈಗಿನ ಕಲಾವಿದರ ಪ್ರಾಯ. ನಿಮ್ಮ ಅನುಭವ, ಕಲ್ಪನೆಗಳು ಅಧ್ಯಯನಶೀಲವೂ ಹೌದು, ಮಾರ್ಗದರ್ಶಕವೂ ಹೌದು ಎನ್ನುವ ಕಾರಣಕ್ಕಾಗಿ ನಿಮ್ಮ ಒಂದು ಕಿರು ಸಂದರ್ಶನವನ್ನು ನಾವು ಬಯಸಿದ್ದೇವೆ.
ಸಂತೋಷ.
ಮಂಜುನಾಥ್ ಅವರೇ, ನಿಮ್ಮೊಳಗೆ yakshagana ದ ಆಸಕ್ತಿ ಹೇಗೆ ಹುಟ್ಟಿ ಬಂತು?
ಆಸಕ್ತಿ ನನ್ನ ಬಾಲ್ಯದಿಂದಲೇ ತನ್ನೊಳಗೆ ತಾನು ಅಡಕ ಆಗಿಬಿಟ್ಟಿತ್ತು. ನಮ್ಮ ಮನೆಯಲ್ಲಿ ಒಂದು ದೇವಸ್ಥಾನ ಇದೆ, ರಾಮ ದೇವಸ್ಥಾನ. ಪ್ರತಿ ವರ್ಷ ಅಲ್ಲಿ ರಾಮನವಮಿಯಲ್ಲಿ ತಾಳ್ಮದಲೇ ಆಗ್ತಾಯಿತ್ತು. ನಮ್ಮ ತಂದೆ ಪಟೇಲ್ ಗಣೇಶರಾವ್ ಅವರು ಅರ್ಥ ಹೇಳುವ ರೂಢಿ ಇಟ್ಕೊಂಡವರು. ಹಾಗಾಗಿ ಕಲಾವಿದರ ಸಂಪರ್ಕ ನಮ್ಮ ಮನೆಗೆ ಎಳವೆಯಲ್ಲೇ ನಾನು ಕಂಡಿದ್ದೇನೆ. ನಾನು ಪ್ರೈಮರಿ ಸ್ಕೂಲ್ ಓದೋ ಹೊತ್ತಿಗೆ ನನ್ನ ಅಣ್ಣಂದಿರು, ಊರಿನ ಯುವಕರು ಅನೇಕರು ಸೇರಿಕೊಂಡು ವರ್ಷಕ್ಕೊಂದು ಆಟ ಮಾಡಿ, ಆಮೇಲೆ ಒಂದು ವರ್ಷ ಅದೇ ಆಟದ ಬಗ್ಗೆ ಮಾತಾಡ್ತಾ ಇರೋದು. ಆ ಹೆಚ್ಚಿನ ಪ್ರಸಂಗಗಳ ತರಬೇತಿ ನಮ್ಮ ತಂದೆಯವರ ಅರ್ಥ ಹೇಳ್ತಿದ್ರು ಅನ್ನುವ ಕಾರಣಕ್ಕೋ ಏನೋ ನಮ್ಮ ಮನೆಯಲ್ಲೇ ಆಗ್ತಾ ಇತ್ತು.
ಅಂದರೆ ಒಂದು ಕೌಟುಂಬಿಕ ಹಿನ್ನೆಲೆಯಿಂದಲೇ ನಿಮ್ಮಲ್ಲಿ yakshagana ದ ಆಸಕ್ತಿ ಮೂಡಿಬಂತು.
ಹಿನ್ನೆಲೆಯಿಂದಲೇ ಮೂಡಿಬಂತು.
ಮಂಜುನಾಥ್ ಅವರೇ, yakshagana ವೇಷಧಾರಿಯಾಗಿ ನಿಮ್ಮ ಆರಂಭದ ಕಲಿಕಾ ವಿಧಾನ ಹೇಗಿತ್ತು? ಅಂದರೆ ಕೇಂದ್ರ, ಗುರುಗಳು, ಒಂದು ಪರಂಪರೆ, ಈ ರೀತಿಯಾಗಿ.
ಅದು ನನಗೆ ನಮ್ಮ ಯುವಕರೆಲ್ಲರೂ ಸೇರಿಕೊಂಡು ಆಟ ಮಾಡ್ತಾ ಇದ್ದಿದ್ದು ಒಂದು ಪ್ರಭಾವ.
ಹಾಂ
ಆದರೆ ನಮಗಿಲ್ಲಿ ಯಾರೂ ಶಾಸ್ತ್ರೀಯವಾಗಿ ಹೇಳಿಕೊಡೋರು ಇರಲಿಲ್ಲ.
ಹಾಂ ಹಾಂ
ನಮ್ಮ ಸುತ್ತಮುತ್ತ ಭಾಗದಲ್ಲಿ ಒಳತೂರು ಗಣಪತಿ ಅನ್ನುವರೊಬ್ಬರು ಹೊಟ್ಟೆಪಾಡಿಗಾಗಿ ನಮ್ಮ ಊರಿಗೆ ಬಂದವರಿದ್ದರು. ಅವರು ನಮ್ಮ ಅಣ್ಣಂದಿರಿಗೆಲ್ಲ ಸ್ವಲ್ಪ ಮಟ್ಟಿಗೆ ಹೇಳಿಕೊಡ್ತಿದ್ರು. ಬಹಳ ಮುಖ್ಯವಾಗಿ ಗಮನಿಸಬೇಕಾದ, ಗುರುತಿಸಬೇಕಾದ ಯಾವುದು ಅಂದರೆ, ನಮ್ಮ ಅಣ್ಣ ಅಷ್ಟೊತ್ತಿಗೆ ಡಿಗ್ರಿಯನ್ನು ಮುಗಿಸಿ K.G. Ramarao Uppur ಹತ್ರ ಭಾಗವತಿಕೆ ಕಲೀಲಿಕ್ಕೆ ಹೋದರು.
ಹಾಂ ಹಾಂ
A.T. Narayana Bhat ಅನ್ನೋರು ವೀರಭದ್ರ ನಾಯಕರ ಹತ್ರ ಉಡುಪಿ ಕೇಂದ್ರದಲ್ಲಿ ಹೆಜ್ಜೆಗಾರಿಕೆಯನ್ನು ಕಲಿಯೋದಕ್ಕೆ ಹೋದರು. ನಾನು 6ನೇ ಕ್ಲಾಸಲ್ಲಿ ಓದ್ತಾ ಇದ್ದೆ.
ನಮಗೆ ಹೊಸ ಬದುಕಿನ ದೃಷ್ಟಿಕೋನವನ್ನು ಹುಟ್ಟಿಸಿಕೊಟ್ಟ KV Subbanna ಅವರು ಆ ಹೊತ್ತಲ್ಲಿ ನೀನಾಸಮ್ಮಲ್ಲಿ ಒಂದು yakshagana ಕಾರ್ಯಾಗಾರ ಅಂತ ಮಾಡಿದರು, ಒಂದು ತಿಂಗಳ ಅವಧಿಯದ್ದು. ಆ ಕಾರ್ಯಾಗಾರಕ್ಕೆ ಉಡುಪಿ ಕೇಂದ್ರದ ಗುರುಗಳಾದ ಮಹಾಬಲ ಕಾರಂತರು ಕಲಿಸೋದಕ್ಕೆ ಬಂದಿದ್ದರು. ನನ್ನ ಪ್ರಾಯದ 6-7ನೇ ತರಗತಿ ಓದ್ತಾ ಇರುವ ನನ್ನ ಪ್ರಾಯದ ಸುಮಾರು 20-25 ಜನ ಆ ಕಾರ್ಯಾಗಾರಕ್ಕೆ ಸೇರಿಕೊಳ್ತು. ಮಹಾಬಲ ಕಾರಂತರು ನಮಗೆಲ್ಲರಿಗೂ ತಾಳ, yakshagana ದ ವ್ಯಾಕರಣವನ್ನು ಬಹಳ ಶಿಸ್ತಲ್ಲಿ ಬಹಳ ಚಂದದಲ್ಲಿ ಹೇಳಿಕೊಟ್ರು. ಇನ್ನೂ ನೆನಪಿದೆ, ಪ್ರಾಯಶಃ ನನ್ನೊಟ್ಟಿಗೆ ಆಗ ಕಲಿತ ಪ್ರತಿಯೊಬ್ಬರು ರಾಗ ಜ್ಞಾನ ಇಲ್ಲದೆ ಶ್ರುತಿ ಜ್ಞಾನ ಇಲ್ಲದೆ ಇದ್ದವರು ಇರಬಹುದು, ಆದರೆ yakshagana ಪದ್ಯವನ್ನು ತಾಳಕ್ಕೆ ಸೇರಿಸಿ ಹಾಡುವಷ್ಟು ಒಂದು ತಿಂಗಳ ಅವಧಿಯಲ್ಲಿ ಅವರು ಕಲಿಸಿಕೊಟ್ಟಿದ್ದಾರೆ.
ಅಲ್ಲಿಂದ ಮುಂದಕ್ಕೆ
ರಾತ್ರಿಯಲ್ಲಿ ಕಲಿಯೋದು, ಬೆಳಗ್ಗೆ ಶಾಲೆ ಹೋಗೋದು. ಆ ನಂತರ ಅದರ ಮರುವರ್ಷ ಮತ್ತೆ ಒಂದು ತಿಂಗಳ ವರ್ಕ್ಶಾಪ್ ಆಯಿತು.
ಹಾಂ ಹಾಂ
ಆಗ ನಮಗೆ ಪ್ರಸಂಗನೂ ಮಾಡಿದರು 2 ವರ್ಷದಲ್ಲಿ. ಮಹಾಬಲ ಕಾರಂತರು ಮೊದಲ ವರ್ಷ ಕೈಯಲ್ಲೇ ಹೆಜ್ಜೆ ಹಾಕಿ ತೋರಿಸ್ತಿದ್ರು. AT ನಾರಾಯಣ ಭಟ್ರು ನನಗೆ ಹೆಜ್ಜೆಯನ್ನು ಹೇಳಿಕೊಟ್ಟಿದ್ರು. ಹಾಗೆ ನನ್ನ ಮೊದಲ ಗುರು AT Narayana ಭಟ್ರು ಅಂತಲೇ ನಾನು.
ಇದೊಂದು ವಿಶೇಷವಾದ ಸಂಗತಿ, ಕೈಯಲ್ಲೇ ಹೆಜ್ಜೆ ಹಾಕಿ.
ಹೌದಾ, ಕೈಯಲ್ಲೇ ಹೆಜ್ಜೆಯನ್ನು ತೋರಿಸ್ತಿದ್ರು. ನಾರಾಯಣ್ ಭಟ್ರು ಕುಣಿದು ತೋರಿಸ್ತಿದ್ರು. ಅವರೇ ನನ್ನ ಮೊದಲ ಗುರು ಅಂತ ನಾನು ಒಪ್ಕೋತೇನೆ. ಆಮೇಲೆ ಎರಡನೇ ವರ್ಷ ಹೆರಂಜಾಲ್ ವೆಂಕಟರಮಣ ಅವರು ಬಂದರು. ಬಹಳ ದೊಡ್ಡ ಹೆಜ್ಜೆಗಾರಿಕೆ ಆ ಕಾಲದಲ್ಲಿ. ಅವರು ಒಂದು ತಿಂಗಳ ಅವಧಿಯಲ್ಲಿ ಒಡ್ಡೋಲಗದ ಅನೇಕ ಪ್ರಕಾರಗಳು, ಕುಣಿತಗಳ ಪ್ರಕಾರಗಳನ್ನೆಲ್ಲ ಕಲಿಸಿದರು. ಹಾಗಾಗಿ ಹಾಗೆ ನೋಡಿದರೆ ನಾವು 2 ತಿಂಗಳು ಶಾಸ್ತ್ರೀಯವಾಗಿ yakshagana ವನ್ನು ಇಲ್ಲಿದ್ದ ನನ್ನ ವಯೋಮಾನದ ಅನೇಕ ಮಕ್ಕಳೆಲ್ಲ ಕಲ್ತಿದ್ದೇವೆ. ಅದು ನಮ್ಮ ಜೀವನದಲ್ಲಿ ಮರೆಯದೇ ಇರುವ ಆ ಕಾಲಘಟ್ಟ. ಇದು ನನ್ನ yakshagana ದ ಆರಂಭಿಕ ಕಲಿಕೆ. ಆ ನಂತರ ನಾನು ಅವಕಾಶಗಳು ಅಂದರೆ ನಾನು ಓದಬೇಕಾದ ಅನಿವಾರ್ಯತೆ ಇತ್ತು. ಹಾಗೆ PUCಗೆ ಹೋದೆ. PUC ಓದೋದಕ್ಕೆ ನಾನು ಕೋಟ ವಿವೇಕ ಜೂನಿಯರ್ ಕಾಲೇಜನ್ನು ಆಯ್ಕೆ ಮಾಡಿಕೊಂಡೆ. ಯಾಕಂದರೆ ನಾವು ಮುಳುಗಡೆಯಾಗಿ ಬಂದವರಾದ್ದರಿಂದ ಆರ್ಥಿಕ ಸಂಪನ್ಮೂಲ ಇರಲಿಲ್ಲ.
ಹಾಂ ಹಾಂ ಹಾಂ
ಅಲ್ಲಿ ಸೇರಿಕೊಂಡಿದ್ದು ನಾನು ನಮ್ಮ ಅಣ್ಣನ ಸಹಪಾಠಿಗಳಾದ ಗುಂಡ್ಮಿ ಸದಾನಂದ ಐತಾಳ್ ಅನ್ನುವರ ಮನೆಯಲ್ಲಿ ಇದ್ದುಕೊಂಡು ನಾನು PUC ಓದ್ತಿದ್ದೆ.
ಹಾಂ ಹಾಂ
ಇವತ್ತು ಬಡಗುತಿಟ್ಟಿನ ಎಲ್ಲ ವಿಷಯಗಳ ಬಗ್ಗೆ ಇದಮಿತ್ತಮ್ಮಾಗಿ ಮಾತಾಡಬಲ್ಲ ಅತ್ಯಂತ ವಿರಳ ಜನಸಂಖ್ಯೆಯಲ್ಲಿ ಸದಾನಂದ ಐತಾಳ್ರು ಒಬ್ಬರು, ಕಾಳಿಂಗನಾವಡ್ರ ಸಹಪಾಠಿ. ನಾನು ಅಲ್ಲಿದ್ದಾಗ ಸ್ವತಃ ಕಾಳಿಂಗನಾವಡ್ರೇ ಅಲ್ಲಿಗೆ ಕಲಿಯೋದಕ್ಕೆ ಬರ್ತಿದ್ರು.
ಹಾಂ ಹಾಂ
ನಮ್ಮ ಅಣ್ಣ ಬರ್ತಿದ್ದ ಕ್ಲಾಸಸ್ ನಡೀತಾ ಇರಬೇಕಿದ್ರೆ. ಹಾಗಾಗಿ ಒಂದು 5-6 ಜನ ಅವ್ರ ಮನೆಯಲ್ಲೇ ದಿನ ಪ್ರಾಕ್ಟೀಸನ್ನು ಮಾಡ್ತಿದ್ರು. ಹಾಗಾಗಿ ನಾನು ಅಲ್ಲಿ ಅನೇಕ ಸಂಗತಿಗಳನ್ನು ನಾನು ಕಲ್ತ್ಕೊಳ್ಳುವ ಅವಕಾಶ ಆಯಿತು ನನಗೆ.
ಹೀಗೆ ನನಗೆ ಆ ಕಲಿಯುವಿಕೆಯಲ್ಲೇ ಹೆಚ್ಚು ಆಸಕ್ತಿ ಬಂದಿದ್ದು ಆ ಹೊತ್ತಲ್ಲೇ.
ಮಂಜುನಾಥ್ ಅವರೇ, ಯಾವುದೇ ಕಲಾವಿದನಿಗೆ ಅವನ ಪ್ರಥಮ ಪ್ರವೇಶದ ಸಂದರ್ಭ ಅದೊಂದು ಅವಿಸ್ಮರಣೀಯ. ನೀವು ನೆನಪಿಸಿಕೊಂಡ್ರೆ ನಿಮ್ಮ ಮೊದಲ ಪಾತ್ರ, ನಿಮ್ಮ ಮೊದಲ ಪ್ರಸಂಗ ಯಾವುದಾಗಿತ್ತು?
ನಮ್ಮ ಕಾರ್ಯಾಗಾರದಲ್ಲಿ ಮೊದಲ ವರ್ಷ ಮಾಡಿದ ಕಾಳಿಂಗ ಮರ್ದನ.
ಹಾಂ ಹಾಂ
ಆಗ ನಮಗೇನೂ ತಿಳುವಳಿಕೆ ಇರಲಿಲ್ಲ, ಹೇಳಿಕೊಟ್ಟಿದ್ದಷ್ಟನ್ನು ಮಾಡ್ತಾ ಇದ್ದ ಹೊತ್ತದು. ನಾನು 6ನೇ ತರಗತಿಯಲ್ಲಿದ್ದವನು.
ಹ್ಞೂ
ಎಲ್ಲರೂ ಬಹಳ ಮುದ್ದಾಗಿ ಮಾಡಿದೀಯಾ, ಚೆನ್ನಾಗಿ ಮಾಡಿದೀಯಾ ಅಂತ ಹೇಳಿದರು. ನಾನು ಕಲಿಸಿಕೊಟ್ಟ ಗುರು ಮಹಾಬಲ ಕಾರಂತರು ಈಗ ನಾನು ನೆನಪು ಮಾಡ್ಕೋಬೇಕು, ಯಾಕಂದ್ರೆ ನನಗೀಗ ಅವರು ಪ್ರಾತಸ್ಮರಣೀಯರು.
ಹ್ಞೂ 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 ಹಾಂ
ಅರೆ ಮಾಡಿ ನೋಡಿದರೆ ಶಂಭು ಹೆಗಡೆ ಕಣ ಕಾಣುತ್ತಲ್ಲ ಮರಯ ಅಂತ ಅವತ್ತು ಹೇಳಿದ ನೆನಪು ನನಗಿನ್ನೂ ಹಸಿರಾಗಿ ಇದೆ.
ಓಹ್
2ನೇ ವರ್ಷ ಸಮುದ್ರೋಲ್ಲಂಘನ ಅಂತ ಮಾಡಿಸಿದರು.
ಹ್ಞೂ
ಅಲ್ಲಿ ನಾನು ಲಂಕಿಣಿಯ ಪಾತ್ರವನ್ನು ಮಾಡಿದೆ.
ಹ್ಞೂ ಹ್ಞೂ
ಆ ನಂತರ ನನಗೆ PUC ಓದಲಿಕ್ಕೆ ಹೋದಿದ್ರಿಂದ ಹೈಸ್ಕೂಲ್ವರೆಗೆ ಅವಕಾಶ ಆಗಲಿಲ್ಲ, ಆ ಪಾತ್ರ ಮಾಡುವ ಅವಕಾಶಗಳಾಗಲಿಲ್ಲ. ಆ ನಂತರ ನಾನು ಡಿಗ್ರಿಯನ್ನು ಓದೋದಕ್ಕೆ ಪುನಃ ಸಾಗರಕ್ಕೆ ಬಂದಾಗ ನನ್ನ ಸಹಪಾಠಿ, yakshagana ದ ಸಹಪಾಠಿ AR ಗಣಪತಿಯವರು ನಮ್ಮ ಊರಿನ ಯುವಜನ ಸಂಘದಲ್ಲಿದ್ದಿದ್ದರಿಂದ ಅವರು ಎಲ್ಲ ಕಡೆ ಯುವಜನ ಮೇಳಕ್ಕೆ ಒಂದು yakshagana ಟ್ರೂಪ್ ಅಂತ ನಮ್ಮನ್ನು ಆಯ್ಕೊಂಡು ಕರ್ಕೊಂಡು ಹೋಗ್ತಾಯಿದ್ರು.
ಹಾಂ ಹ್ಞೂ
ಹಾಗಾಗಿ ಅಲ್ಲೇ ನಾನು ಹೆಚ್ಚು ವೇಷಗಳನ್ನು ಮಾಡ್ತಿದ್ದೆ. ಆಗ ಡಿಗ್ರಿ ಓದುವಾಗ ಕೆಲವು ಸರಿ ಭಾಗವತಿಗೆನೂ ಮಾಡಿದ್ದಿದೆ. ನಮ್ಮ ಅಣ್ಣನಿಗೆ ಬಿಡುವಿಲ್ಲದೆ ಇದ್ದ ಕಾಲದಲ್ಲಿ ಭಾಗವತಿಯನ್ನು ಮಾಡಿದ್ದು ಇದೆ.
ಮುಂದೆ ನೀವು ಕಲಾವಿದರಾಗಿ ರೂಪುಗೊಳ್ತಾ ಬರ್ತಾ ಬರ್ತಾ ಇರುವಾಗ ನಿಮಗೆ ಅವಕಾಶಗಳು ಹೇಗೆ ಸಿಗ್ತಾ ಬಂತು?
ಹಾಂ,
ವ್ಯಾಪಕವಾಗಿ ದೊಡ್ಡ ಮಟ್ಟದಲ್ಲಿ, ದೊಡ್ಡ ಕಲಾವಿದರ ಜೊತೆಗೆ, ಬೇರೆ ಬೇರೆ ವೇದಿಕೆಗಳಲ್ಲಿ.
ಹಾಗೆ ನೋಡಿದರೆ ನಾನು M.Com ಓದೋದಕ್ಕೆ ದಾವಣಗೆರೆಗೆ ಹೋದೆ.
ಹಾಂ
ಆಗಲೂ ನಾನೇನು ವೇಷ ಮಾಡಲಿಲ್ಲ.
ಹ್ಞೂ
ವಿಶ್ವವಿಖ್ಯಾತ ಸಾಲಿಗ್ರಾಮ ಮಕ್ಕಳ ಮೇಳ ನಾನು PUC ಓದುವಾಗ ಅದೇ ಪರಿಸರದಲ್ಲೇ ನಾನಿದ್ದೆ. ಅವರೆಲ್ಲರನ್ನೂ ನನಗೆ ಪರಿಚಯ ಇತ್ತು.
ಹ್ಞೂ
ಆದರೆ ನನಗೆ yakshagana ಗೊತ್ತುಂಟು ಅಂತ ನಾನು ತೋರಿಸ್ಕೊಳ್ಳಿಲ್ಲ.
ಹ್ಞೂ
ಸದಾನಂದ ಐತಾಳರು ಪ್ರತಿ ದಿವಸ ನನ್ನನ್ನು ಆಟಕ್ಕೆ ಕರ್ಕೊಂಡು ಹೋದಾಗ ಕರ್ಕೊಂಡು ಹೋಗ್ತಾಯಿದ್ರು. ನೋಡಿ ನನಗೆ ಇತ್ತು. ಆ ಒಳಗಿಂದ ಕೆಲವೊಂದಷ್ಟು ಹತಾಶೆಗಳಿದೆ, ಕಲ್ತಿದ್ದನ್ನು ಮಾಡೋದಕ್ಕೆ ವೇದಿಕೆ ಇಲ್ಲ ಅನ್ನೋದು.
ಹ್ಞೂ ಹ್ಞೂ
ಆ ಕಾಲಕ್ಕೆ ಹವ್ಯಾಸಿ ಮೇಳಗಳ ಸಂಖ್ಯೆ ಬಹಳ ಕಡಿಮೆ ನಮ್ಮ ಏರಿಯಾದಲ್ಲಿ.
ಹ್ಞೂ
ಸುಮಾರು 200 ವರ್ಷ ಇತಿಹಾಸ ಇರುವ ಬೆಳವೂರು ಮೇಳ ಇತ್ತು, ಹೊಸೂರು ಮೇಳ ಇತ್ತು. ಆದರೆ ಅದೆಲ್ಲ ನಿರಂತರ ಆಟ ಮಾಡ್ತಿರಲಿಲ್ಲ.
ಆಗೊಮ್ಮೆ ಈಗೊಮ್ಮೆ ಪ್ರದರ್ಶನಗಳಾಗೋದು.
ಕಲಾವಿದರ ಕೊರತೆಯಿಂದಾಗಿ ಪ್ರದರ್ಶನಗಳಾಗ್ತಿರಲಿಲ್ಲ. ಒಮ್ಮೆ ಪ್ರದರ್ಶನಗಳಾದರೂ ಅವರೊಟ್ಟಿಗೆ ಹೋಗಿ ಮಾಡುವ ಪಕ್ವತೆ ನಮಗಿನ್ನೂ ಬೆಳೆದಿರಲಿಲ್ಲ. ನಾನು M.Com ಮುಗಿಸಿ ಬಂದ ನಂತರ ಇಡಗುಂಜಿ ಮೇಳ, ಬೇರೆ ಬೇರೆ ಮೇಳಗಳಲ್ಲಿ ತಿರುಗಾಟ ಮಾಡಿದ್ದ ನಮ್ಮಣ್ಣ ಮೇಳ ಬಿಟ್ಟು ಸಾಕು ಅಂತ ಬಂದಿದ್ದ. ಹಾಗಾಗಿ ನಾನು ತಮ್ಮಂದಿರನ್ನು ತಯಾರು ಮಾಡಬೇಕು ಅನ್ನುವ ಒಂದು ಧೋರಣೆ ಅವನ ಮನಸ್ಸಲ್ಲಿ, ಒಂದು ಸಂಘಟನೆ ಮಾಡಬೇಕು ಅನ್ನುವ ಒತ್ತಡ ಮನಸ್ಸಿನ ಮೇಲೆ ಇದ್ದಿದ್ದರಿಂದ 86ರ ಹೊತ್ತಿಗೆ ಗದಾಯುದ್ಧ ಅನ್ನುವ ಒಂದು ಪ್ರಸಂಗವನ್ನು ಆಯ್ಕೆ ಮಾಡಿಕೊಂಡು ನನಗೆ ಕೌರವನ ಪಾತ್ರವನ್ನು ಕೊಟ್ಟ. ನನ್ನ ಜೊತೆಗೆ ಕಲ್ತಂಥವರೇ ಮನೋಹರ ಭೀಮನ್ ಮಾಡ್ತಿದ್ದ, ನನ್ನ ತಮ್ಮ ಅಶ್ವತ್ಥಾಮನ್ ಮಾಡ್ತಿದ್ದ KG Ravi. ಅದು ಸುಮಾರು 500-600 ಪ್ರಯೋಗಗಳನ್ನು ಕಂಡುಬಿಡ್ತು ಅದು. ಯಾಕಂದರೆ ಈ ಕಡೆಯ ಪರಿಸರದಲ್ಲಿ ಯುವಕರೇ ಸೇರಿ ಮಾಡ್ತಾ ಇರುವ ಅಪರೂಪದ ಪ್ರದರ್ಶನ ಆದದ್ದರಿಂದ, ಮತ್ತು ವೃತ್ತಿ ಮೇಳದ ಒಡನಾಟ ಅಣ್ಣನಿಗೆ ಇದ್ದ ಕಾರಣ ಅದನ್ನು ಅದೇ ರೀತಿಯಲ್ಲಿ ಅದನ್ನು ವ್ಯವಸ್ಥೆಗೊಳಿಸಿದ್ದರಿಂದ ಬಹಳ ಪ್ರಭಾವವನ್ನು ಈ ಸುತ್ತಮುತ್ತ ಏರಿಯಾದಲ್ಲಿ ಅದು ಬೀರಿತ್ತು ಗದಾಯುದ್ಧ ಅನ್ನೋದು. ಅನೇಕರು ಕಲಿಯೋದಕ್ಕೆ ಕೂಡ ಆ ಕಾರಣದಿಂದ ಮುಂದೆ ಬಂದರು.
ನಿಮ್ಮ ಆ ಕಾಲದ ಕಲಾವಿದ ಮನಸ್ಥಿತಿಯ ಬಗ್ಗೆ ಒಂದು ಪ್ರಶ್ನೆ.
ಹಾಂ.
ಪ್ರತಿಯೊಬ್ಬರಿಗೂ ನಾನು ಮುಂದೆ ಹೀಗಾಗಬೇಕು, ಈ ಕಲಾವಿದರ ರೀತಿಯಲ್ಲಿ ಆಗಬೇಕು ಅನ್ನೋ ಒಂದು ಮಾದರಿ, ಒಂದು ಆದರ್ಶ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ನಿಮ್ಮ ಮನಸ್ಸಿನ ಮೇಲೆ ದಟ್ಟವಾದ ಪ್ರಭಾವ ಒಬ್ಬ ಕಲಾವಿದರದ್ದು ಇದ್ದರೆ, ಅವ್ರ ಹಾಗೆ ನಾನು ಮುಂದೆ ಬೆಳಿಬೇಕು ಅನ್ನೋದಿದ್ದರೆ ಯಾರ ಹೆಸರನ್ನು ನೀವು ಹೇಳ್ತೀರಿ?
ಹ್ಞೂ ಹ್ಞೂ ಅದು ನನ್ನ ವೈಯಕ್ತಿಕ ಬದುಕಿನಲ್ಲಿ ಒಂದಿಷ್ಟು ಜಿಡುಕುಗಳಿದೆ.
ಹಾಂ ಹಾಂ
ನಾನು ಆ ವೇಷಗಾರಿಕೆಯನ್ನು ಮಾಡುವ ಹಂತದಲ್ಲಿ ನಾನು ಹೇಳಿದ್ನಲ್ಲ, ಇಡಗುಂಜಿ ಮೇಳದಲ್ಲಿ ಭಾಗವತನಾಗಿ ಬಂದ ನನ್ನ ಅಣ್ಣ ಸಹೋದರ KG Ramarao, ಅವನೇ ಭಾಗವತನಾಗಿದ್ದ.
ಹಾಂ, ನಿಮ್ಮ ಸಹೋದರರು. ಹಾಂ,
ಅವನು ಎಲ್ಲೋ ನನ್ನಲ್ಲಿ ಒಂದು ಶಂಭುವಗಡೆಯನ್ನು ಕಂಡಿದ್ದ ಅಥವಾ ಆರೋಪಿಸಿದ್ದ ನನ್ನ ಮೇಲೆ.
ಒಂದು ಅಮೂರ್ತವಾಗಿರುವಂಥ ಒಂದು. ಹಾಂ,
ಅಂದರೆ ಅವ್ರು ಏನೆಲ್ಲ ಪಾತ್ರಗಳನ್ನು ಮಾಡ್ತಾರೋ ಅದನ್ನೆಲ್ಲ ನನ್ನ ಹತ್ರ ಮಾಡಿಸಬೇಕು ಅಂತ. ಮತ್ತು ಅವನು ಎಷ್ಟು ಅದಕ್ಕಾಗಿ ಕಾಳಜಿಯನ್ನು ವಹಿಸ್ತಿದ್ದ ಅಂದರೆ, ಕೆಲವು ಪದ್ಯಗಳಿಗೆ ಯಾವ ಅರ್ಥವನ್ನು ಹೇಳಲೇಬೇಕಾಗಿದೆ ಅನ್ನೋದನ್ನು ನೋಟ್ ಮಾಡಿ ಇಡ್ತಿದ್ದ. ಪ್ರತಿ ಪಾತ್ರದ ಎಂಟ್ರಿ ಎಕ್ಸಿಟ್ ಯಾವುದು ಅನ್ನೋದನ್ನು ಬರೆದಿಡ್ತಿದ್ದ ನಮ್ಮ ಕಲಾವಿದರಿಗೆ. ಮತ್ತು ನಾವು ಅದನ್ನು ಒಂದು ಎರಡು ಸಾರಿ ಪ್ರಾಕ್ಟೀಸನ್ನು ಮಾಡ್ಕೊಳ್ತಾ ಇತ್ತು. ಹಾಗೆ ನಾನು ಅದೇ ಹಂತದಲ್ಲಿ ಬೆಳೀತಾ ಬೆಳೀತಾ ಇರೋ ಹೊತ್ತಿಗೇನೆ ನೀನಾಸಂ ನಾಟಕಗಳ ಒಡನಾಟ. ನಾನು 86ರಲ್ಲಿ ಶಿರ್ವಾ ಮಂಚಕಲ್ಲಲ್ಲಿ ಉಪನ್ಯಾಸಕನಾಗಿ ಸೇರಿದ ಹೊತ್ತು, 89ರಲ್ಲಿ ಗದಾಯುದ್ಧ, ಚಂದ್ರಹಾಸ್ ಚರಿತ್ರೆ, ಲವಕುಶ ಈ ಪ್ರಸಂಗಗಳನ್ನೆಲ್ಲ ನಾವು ಮಾಡ್ತಾ ಇದ್ದ ಕಾಲ.
ಹ್ಞೂ
ನಮ್ಮದೊಂದು ಅಧಿಕೃತವಾಗಿ ನಾವು ಒಂದು ಅಲ್ಲಿ ಒಂದು ಕಾಂಪಿಟೇಷನ್ ಆಯಿತು, yakshagana ಕಲಾರಂಗದವರು ಏರ್ಪಡಿಸಿದ ಕಾಂಪಿಟೇಷನ್. ಅದರಲ್ಲಿ ನಾವು ಭಾಗವಹಿಸಲೇಬೇಕು ಅಂತ ಅಲ್ಲಿಯ ನಮ್ಮ ಗೆಳೆಯರೆಲ್ಲ ಒತ್ತಾಯಿಸಿದರು. ಅದಕ್ಕೊಂದು ಹೆಸರನ್ನು ಕೊಡಬೇಕು ಅಂತ ಆಗ ಸಾಕೇತ್ ಕಲಾವಿದರು ಅಂತ ನಾವೊಂದು ಹೆಸರನ್ನು ಕೊಟ್ಟುಕೊಳ್ತು. ಅಲ್ಲಿ ಪುನಃ yakshagana ಪ್ರದರ್ಶನ ಮಾಡಿತು, ಗದಾಯುದ್ಧನೇ ಮಾಡಿತು. ಆ ಗದಾಯುದ್ಧದಲ್ಲಿ ದ್ವಿತೀಯ ಬಹುಮಾನ ಬಂತು ನಮ್ಮ ತಂಡಕ್ಕೆ, ಮತ್ತು ವೈಯಕ್ತಿಕವಾಗಿ ನನ್ನ ಕೌರವನ ಪಾತ್ರಕ್ಕೂ ದ್ವಿತೀಯ ಪ್ರಶಸ್ತಿ ಬಂತು.
ಓಹೋ ಓಹೋ ಹಾಂ ಹಾಂ
ಅದರಿಂದ ಇದು ಗಟ್ಟಿಯಾಗ್ತಾ ಹೋಯಿತು. ಆ ಪ್ರದರ್ಶನವನ್ನು ನೋಡಿ ಒಬ್ಬರು ಅಲ್ಲಿಯ ನಿರ್ಣಾಯಕರಾಗಿದ್ದ ಉಪ್ಪೂರ್ರ ಮಗ ಶ್ರೀಧರ್ ಉಪ್ಪೂರ್ ಅಂತ ಪ್ರಸಂಗಗಳನ್ನೆಲ್ಲ ಬರೆದಿದ್ದಾರೆ.
ಹಾಂ ಶ್ರೀಧರ್ ಉಪ್ಪೂರ್ ಅವರು.
ಅವರು kannada ಪ್ರೊಫೆಸರ್ ಆಗಿದ್ದರು ಬಸರೂರು ಕಾಲೇಜಲ್ಲಿ.
ಹೌದು.
ಅವರು ಉದಯವಾಣಿಯಲ್ಲಿ ಒಂದು ಆರ್ಟಿಕಲನ್ನು ಬರೆದಿದ್ದರು. ಆ ಬರೆದ ಆರ್ಟಿಕಲ್ ಇನ್ನೂ ನನ್ನ ಹತ್ರ ಇದೆ.
ಹಾಂ
ಅದರಲ್ಲಿ ಇದನ್ನೇ ವಿಶೇಷವಾಗಿ ಮೆನ್ಷನ್ ಮಾಡಿ ಬರೆದಿದ್ದರು. ಹಾಗಾಗಿ ನನಗೆ ಅತ್ಯಂತ ಪ್ರಭಾವಶಾಲಿಯಾಗಿ ಮಾಡಿದ ಕಲಾವಿದ ಆ ಹೊತ್ತಿನಲ್ಲಿಯೇ ಕೆರೆಮನೆ ಶಂಭು ಹೆಗಡೆಯವರು.
ಹಾಂ
ಅಂದರೆ ಇಡೀ ಆಟವನ್ನು ನಾವು ಹೇಗೆ ಚಂದ ಮಾಡಬೇಕು ಅನ್ನುವ ಚಿಂತನೆ ಆ ಹೊತ್ತಲ್ಲೇ ನಮ್ಗೆ ಮನಸ್ಸಲ್ಲಿ ಅವರು ಬೀರೂರು ಮಾಡಿದರು.
ವೈಯಕ್ತಿಕವಾಗಿ ನಿಮ್ಮ ಮೇಲಾದ ಪ್ರಭಾವ ಹಾಗೂ ನಿಮ್ಮ ಸಹೋದರ ರಾಮರಾವ್ ಅವರ ಮುಖಾಂತರವಾಗಿ ನಿಮ್ಮ ಮೇಲೆ ಆಗ್ತಾ ಇದ್ದಂಥ ಪ್ರಭಾವಗಳು.
ಹಾಂ, ಆ ಪ್ರಭಾವ ಒಟ್ಟು ಸೇರಿ ಪ್ರಾಯಶಃ.
ಮಂಜುನಾಥ್ ಅವರೇ, ನೀವು ಉಪನ್ಯಾಸಕರಾಗಿದ್ರಿ ಅಂತಂದ್ರಿ.
ಹಾಂ,
ಈಗ ವೃತ್ತಿಯಲ್ಲಿ ಉಪನ್ಯಾಸಕರಾಗಿ, ಪ್ರವೃತ್ತಿಯಲ್ಲಿ yakshagana ಕಲಾವಿದರಾಗಿ, ವೇಷಧಾರಿಯಾಗಿ ನಿಮಗೆ ತೊಡಕಾಗ್ತಿತ್ತಾ?
ಹ್ಞೂ,
ಸಮನ್ವಯತೆಯನ್ನು ಹೇಗೆ ಮಾಡ್ಕೊಂಡು ಬಂದ್ರಿ?
ಖಂಡಿತ ಇಲ್ಲ.
ಹಾಂ
ಯಾಕಂದರೆ ನಾನು ಈ ಯಕ್ಷಗಾನವನ್ನು ಒಂದು ಪ್ರವೃತ್ತಿಯಾಗಿ ಸ್ವೀಕರಿಸಿದವನು, ಅದನ್ನು ನಾನು ಎಂಜಾಯ್ ಮಾಡ್ತಿದ್ದೆ.
ಹ್ಞೂ ಹ್ಞೂ ಹ್ಞೂ
ಉಪನ್ಯಾಸಕ ವೃತ್ತಿಯನ್ನು ನಾನು ವೃತ್ತಿಯಾಗಿ ಸ್ವೀಕರಿಸಿದವನು, ಹೊಟ್ಟೆಪಾಡಿಗಾಗಿ.
ಹಾಂ
ಇಲ್ಲಿ ರಾತ್ರಿ ಸಂಜೆ 3 ಗಂಟೆಯ ಆಟವನ್ನು ಪ್ರದರ್ಶನ ಮಾಡಿ ರಾತ್ರಿ ಬಸ್ಸಿಗೆ ಹೋಗಿ ಬೆಳಗಿನ ಜಾವ ಉಡುಪಿಯನ್ನು ತಲುಪಿ ಮಾರನೇ ದಿವಸ ನಾನು 3 ಪಿರಿಯಡ್ ಪಾಠವನ್ನು ಮಾಡ್ತಿದ್ದೆ. ರಜೆ ಹಾಕ್ತಿರ್ಲಿಲ್ಲ, ನಿದ್ದೆ ನನ್ನನ್ನು ಬಾಧಿಸಲಿಲ್ಲ. ಮತ್ತು ನಾನು ಹಾಗೆ ಪಾಠ ಮಾಡೋದನ್ನು ಎಂಜಾಯ್ ಮಾಡ್ತಿದ್ದೆ. ಯಾಕೆಂದ್ರೆ ನಾನು ರಂಗಸ್ಥಳದಲ್ಲಿ ಮಾಡುವ ಇನ್ನೊಂದು ಪರ್ಫಾರ್ಮೆನ್ಸ್ ಅದು ನಾನು ಮಕ್ಕಳ ಎದುರಲ್ಲಿ ಮಾಡುವ ಪರ್ಫಾರ್ಮೆನ್ಸ್. ಹಾಗಾಗಿ ನನ್ನ ಪ್ರೊಫೆಷನ್ನಿಗೆ ಈ ಪ್ರವೃತ್ತಿ ಅನ್ನೋದು ನನ್ನ ವೃತ್ತಿಗೆ ತುಂಬ ಸಹಾಯವನ್ನು ಮಾಡಿದೆ, ಬಾಧಕ ಆಗಲಿಲ್ಲ.
ಇದು ಸಹಾಯಕ ಆಯ್ತೇವೇನೋ, ಬಾಧಕ ಆಗಲಿಲ್ಲ.